ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ನಾವು ಇವತ್ತು ಬೆಳ್ತಂಗಡಿ ತಾಲೂಕಿನ ನಾಗರಿಕರಾಗಿ ಇವತ್ತು ಸರ್ಕಾರಕ್ಕೆ, ಎಸ್ I ಟಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮನವಿಯನ್ನ ಕೊಡುವ ದೃಷ್ಟಿಯಿಂದ ಬೆಳ್ತಂಗಡಿ ತಾಲೂಕು ನಾಗರಿಕ ಹಿತ ಹಿತರಕ್ಷಣಾ ವೇದಿಕೆ ಮತ್ತು ಎಲ್ಲ ಬೆಳ್ತಂಗಡಿ ತಾಲೂಕಿನ ಎಲ್ಲ ಗ್ರಾಮಗಳ ಪತಿ ಪ್ರತಿನಿಧಿಗಳಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಬಹಳ ಮುಖ್ಯವಾಗಿ ಕಳೆದ ಕೆಲವು ದಿನಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ನಡೆದಿರುವಂತಹ ವಿದ್ಯಮಾನಗಳನ್ನ ಗಮನಿಸಿ ಬೆಳ್ತಂಗಡಿ ತಾಲೂಕು ಇವತ್ತು ಒಂದು ಕಾಲದಲ್ಲಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಬೇರೆ ಕಡೆಗೆ ಹೋದಾಗ ಧರ್ಮಸ್ಥಳದ ಹೆಸರನ್ನ ಹೇಳಿ ನಮ್ಮ ಗುರುತುಗಳನ್ನ ಎದೆ ಎಬ್ಬಿಸಿ ನಾವು ಹೇಳ್ತಾ ಇದ್ದಂತಹ ದಿನಗಳಿತ್ತು. ಆದ್ರೆ ಇವತ್ತು ಕೆಲವು ವ್ಯಕ್ತಿಗಳ, ಕೆಲವು ಶಕ್ತಿಗಳ, ಕೆಲವು ಗುಂಪುಗಳ ಷಡ್ಯಂತ್ರಕ್ಕೆ ಬಲಿಯಾಗಿ ನಮ್ಮ ಕ್ಷೇತ್ರದ ಮೇಲೆ ಬಹಳಷ್ಟು ಕೆಟ್ಟ ಹೆಸರುಗಳನ್ನ ಬರುವಂತೆ ಮಾಡಿದೆ. ಇದು ಇಡೀ ನಮ್ಮ ವಿಶ್ವದಲ್ಲಿ ಬೆಳ್ತಂಗಡಿ ತಾಲೂಕಿಗೆ ಇದ್ದಂತಹ ಒಂದು ಒಳ್ಳೆಯ ಹೆಸರನ್ನ, ಧರ್ಮಸ್ಥಳದಿಂದ ಸಿಕ್ಕಿದಂತಹ ಸಾಮಾಜಿಕ ಸೇವೆಗಳಿಂದ ಸಿಕ್ಕಿದಂತಹ ಕೀರ್ತಿಯನ್ನ ಒಂದು ನಾಶ ಮಾಡುವಂತಹ ಪ್ರಯತ್ನ ಆಗಿತ್ತು. ನಮ್ಮೆಲ್ಲ ಬೆಳ್ತಂಗಡಿ ತಾಲೂಕಿನ ಬಂಧುಗಳಿಗೆ ಸಾಮಾಜಿಕ ಜಾಲತಾಣಗಳನ್ನ ನಾವು ನೋಡಿದ ತಕ್ಷಣ ನಮ್ಮ ಮನಸ್ಸಿಗೆ ದುಃಖವನ್ನ ತರುವಂತಹ, ನಮ್ಮ ಬದುಕೇ ಬೇಡವೆಂದು ಹೇಳುವಂತಹ ರೀತಿಯಲ್ಲಿ ನಮ್ಮ ಕ್ಷೇತ್ರದ ಮೇಲೆ, ನಮಗೆ ನಂಬಿಕೆ ಇರುವಂತಹ ಕ್ಷೇತ್ರದ ಮೇಲೆ, ನಮಗೆ ನಂಬಿಕೆ ಇರುವಂತಹ ಧರ್ಮಾಧಿಕಾರಿಗಳ ಮೇಲೆಗೆ ಇಲ್ಲ ಸಲ್ಲದಂತಹ ಆರೋಪಗಳನ್ನ ಅತಿ ತುಚ್ಛ ಭಾಷೆಗಳಲ್ಲಿ ಯಾವುದೋ ವ್ಯಕ್ತಿಗಳು, ಹೆಸರು ಕೇಳರಿಯದಂತಹ ವ್ಯಕ್ತಿಗಳು ಸಾಮಾಜಿಕ ಹೋರಾಟ ಹೇಳುವಂತಹ ನಿಟ್ಟಿನಲ್ಲಿ ಮಾಡುವುದನ್ನ ನಾವು ನೋಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಬೇಸರಗೊಂಡಂತಹ ನಾವೆಲ್ಲ ಬೆಳ್ತಂಗಡಿ ತಾಲೂಕಿನ ನಾಗರಿಕರು ಇವತ್ತು ನಾವು ಯಾವುದೇ ಪೂರ್ವ ಯೋಜನೆ ಇಲ್ಲದೆ ನಾವೆಲ್ಲರೂ ಕೂಡ ಸಮಾನ ಮನಸ್ಕರು ನಾವಿಲ್ಲಿ ಬರಬೇಕು. ಬೆಳ್ತಂಗಡಿ ತಾಲೂಕಿನ ಶಾಂತಿಯನ್ನ, ನೆಮ್ಮದಿಯನ್ನ ಕದಡ್ತಾ ಇರುವಂತಹ ಶಕ್ತಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಹೇಳುವಂತಹ ಒಂದು ಮನವಿಯನ್ನ ಮಾಡುವಂತಹ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಏಕ ಮನಸ್ಸಿನಿಂದ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಪ್ರಾರ್ಥನೆ ಇಷ್ಟೇ, ಏನು ಅಂತ ಹೇಳಿದ್ರೆ, ಒಟ್ಟು ಬೆಳ್ತಂಗಡಿ ತಾಲೂಕಿನ ಶಾಂತಿಯನ್ನ, ಸೌಹಾರ್ದತೆಯನ್ನ, ಇಲ್ಲಿರುವಂತಹ ಒಟ್ಟು ಶಕ್ತಿಗಳನ್ನ, ಒಟ್ಟು ನಮ್ಮಲ್ಲಿರುವಂತಹ ಬಾಂಧವ್ಯವನ್ನ, ಒಟ್ಟು ಸಾಮಾಜಿಕ ನೆಮ್ಮದಿಯನ್ನ ಹಾಳು ಮಾಡುವಂತಹ ಒಂದು ಪ್ರಯತ್ನ ಏನು ಆಗ್ತಾ ಇದೆ ಅದನ್ನ ಖಂಡಿಸುವಂತಹ ದೃಷ್ಟಿಯಿಂದ ಇವತ್ತು ಸರ್ಕಾರಕ್ಕೆ ಈ ಬಗ್ಗೆ ದೊಡ್ಡ ವ್ಯವಸ್ಥೆಯನ್ನ, ಈ ಬಗ್ಗೆ ತನಿಖೆಯನ್ನ, ಈ ಬಗ್ಗೆ ಕ್ರಮವನ್ನ ಕೈಗೊಳ್ಳಬೇಕು ಹೇಳುವ ಒತ್ತಾಸೆಯನ್ನ ಮಾಡುವ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಶಾಂತಿಯುತವಾಗಿ ಬಂದು, ನಮ್ಮದು ಯಾವುದೇ ಘೋಷಣೆಗಳಿಲ್ಲ, ಯಾವುದೇ ದೊಡ್ಡ ಭಾಷಣಗಳು ಏನೂ ನಾವು ಮಾಡೋದಿಲ್ಲ. ನಾವೊಂದು ಮನವಿಯನ್ನ ಸರ್ಕಾರಕ್ಕೆ, ವಿಶೇಷ ತನಿಖಾ ದಳಕ್ಕೆ, ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಗೆ ನಾವು ಇದನ್ನ ಕೊಡ್ಲಿಕ್ಕೆ ಇವತ್ತಿಲ್ಲಿ ಆಗಮಿಸಿದ್ದೇವೆ.
ಇಷ್ಟನ್ನೇ ಹೇಳ್ತಾ ಇವತ್ತು ಬಹಳಷ್ಟು ಸೇರಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಆತ್ಮೀಯವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈಗ ಮೊದಲಿಗೆ ನಾವು ತಾಲೂಕ್ ಕಚೇರಿಗೆ ಹೋಗ್ತಾ ಇದ್ದೇವೆ. ತಾಲೂಕ್ ಕಚೇರಿಯಲ್ಲಿ ಕೆಲಸಗಳಿಗೆ ಅಡ್ಡಿಪಡಿಸದೆ ಇರುವ ದೃಷ್ಟಿಯಿಂದ ನಾವು ಕೆಲವಷ್ಟೇ ಜನ ಒಳಗೆ ತಹಶೀಲ್ದಾರರ ಕಚೇರಿಗೆ ಹೋಗಿ ಮನವಿಯನ್ನ ನೀಡ್ತೇವೆ. ಆ ನಂತರ ನಾವು ಎಸ್ ಐ ಟಿಯ ಕಚೇರಿಗೆ ತೆರಳುತ್ತೇವೆ. ಅದೇ ರೀತಿ ಆ ಪೊಲೀಸ್ ಇಲಾಖೆಗೂ ತೆರಳಿ ನಮ್ಮ ಮನವಿಯನ್ನ ಕೊಡ್ಲಿಕ್ಕಿದ್ದೇವೆ. ಎಲ್ಲ ಬಂಧುಗಳು ಕೂಡ ಸಹಕರಿಸಬೇಕು ಅಂತ ಹೇಳ್ತಾ ಆಗಮಿಸಿರುವ ಎಲ್ಲ ನಾಗರಿಕರಿಗೆ, ಎಲ್ಲ ಗ್ರಾಮಗಳಿಂದ ಸಾಧನೆಗೈದಂತಹ ಎಲ್ಲ ಗ್ರಾಮಸ್ಥರು ಇವತ್ತು ನಮ್ಮ ಜೊತೆ ಬಂದಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದೇ ರೀತಿ ಪತ್ರಕರ್ತ ಮಿತ್ರರು, ಇವತ್ತು ಈ ತನಿಖೆ ಯಶಸ್ವಿ ಆಗಬೇಕು ಅಂತಾದ್ರೆ ಪತ್ರಕರ್ತ ಮಿತ್ರರ ದೊಡ್ಡ ಸಹಕಾರ ಇದೆ. ಅದಕ್ಕೆ ನಾಗರಿಕರ ಎಲ್ಲರ ಪರವಾಗಿ ನಾವು ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಯಾಕೆಂತ ಹೇಳಿದ್ರೆ ಒಂದು ವ್ಯವಸ್ಥಿತವಾದಂತಹ ಸಂಚನ್ನ ಬಯಲಿಗೆಳೆಯುವಂತಹ ದೊಡ್ಡ ಪ್ರಯತ್ನವನ್ನ ಪತ್ರಕರ್ತರ ಮಿತ್ರರು ದೊಡ್ಡ ರೀತಿಯಲ್ಲಿ ಮಾಡಿದ್ದೀರಿ. ಎಲ್ರಿಗೂ ಕೂಡ, ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ, ಎಲ್ಲ ನಾವು ನಾಗರಿಕರು ಕೈ ಮುಗಿದು ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ನಿಮಗೆ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳನ್ನ ಸಲ್ಲಿಸ್ತಾ ನಮಗೆ ಆ ಮನವಿಯನ್ನ ಸಲ್ಲಿಸಲಿಕ್ಕೆ ಅನುವು ಮಾಡಿಕೊಡಬೇಕು ಹೇಳಿ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.